Chikkaballapur ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ತಮ್ಮ ವೇತನ ಹೆಚ್ಚಳಕ್ಕಾಗಿ ನಡೆಸುತ್ತಿರುವ ಆಶಾ ಕಾರ್ಯಕರ್ತೆಯರ ಅನಿರ್ದಿಷ್ಟಾವಧಿ ಧರಣಿ ಮೂರನೆಯ ದಿನಕ್ಕೆ ಕಾಲಿಟ್ಟಿದ್ದು, ಸುರಿಯುವ ಮಳೆಯಲ್ಲಿಯೂ ನೆನೆದುಕೊಂಡೇ ಧರಣಿ ಮುಂದುವರಿಸಿದ್ದಾರೆ. ಸಿಎಂ ಸಿದ್ದರಾಮಯ್ಯನವರು ನಮಗೆ ನೀಡಿದ ಭರವಸೆ ಈಡೇರಿಸಬೇಕು, ಇಲ್ಲವಾದರೆ ಮುಂದೆ ಇನ್ನಷ್ಟು ಉಗ್ರ ಹೋರಾಟಕ್ಕೆ ಕರೆ ನೀಡಲಾಗುವುದು ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ನಾವು ಮನೆ ಮಠ ಮಕ್ಕಳನ್ನ ಬಿಟ್ಟು ಕೆಲಸ ಮಾಡುತ್ತಿದ್ದೇವೆ. ಈಗ ಸರ್ಕಾರ ನಮಗೆ ಕೊಡುತ್ತಿರುವ 6 ಕಾಸು 3 ಕಾಸು ಸಂಬಳ ಹೊರಗಡೆ ಓಡಾಡೋಕೆ ಸಾಕಾಗೋಲ್ಲ. ಅದಕ್ಕಾಗಿ ನಾವು ನಡೆಸಿರುವ ಹೋರಾಟದಲ್ಲಿ ಭಾಗವಹಿಸಿ ಭರವಸೆ ನೀಡಿದ ಸಿಎಂ ಸಿದ್ದರಾಮಯ್ಯನವರು 7 ತಿಂಗಳಾದರೂ ಈಡೇರಿಸಿಲ್ಲ. ಇನ್ನು ನಿರ್ಲಕ್ಷ್ಯ ತೋರಿದರೆ ಉಗ್ರ ಹೋರಾಟ ನಡೆಸಲಾಗುವುದು ಎಂದರು.
ಸರ್, ಕರೆಕ್ಟಾಗಿ ಒಂದು ಡೇಟ್ಗೆ ಸ್ಯಾಲ್ರಿ ಬರಲ್ಲ ಸರ್ ನಮಗೆ. ಬಂದ್ರೂ ಸಹ ಒಂದೊಂದು ಸತಿ ಒಂದೊಂದು ಇದಕ್ಕೆ ಒಂದೊಂದು ಸತಿ ಹಾಕ್ತಾರೆ. ಇದು ತುಂಬಾನೇ ಮನೆಯಲ್ಲಿ ತುಂಬ ಕಷ್ಟ ಇರುತ್ತೆ. ಏನಕ್ಕಂತ ಆಗುತ್ತೆ? ಅವರು ಕರೆಕ್ಟಾಗಿ ಒಂದು ಡೇಟ್ಗೆ ಅಂತ ಸ್ಯಾಲ್ರಿ ಕೊಟ್ಟರೆ ನಮಗೂ ಏನಕ್ಕೋ ಒಂದಕ್ಕೆ ಆಗುತ್ತೆ ಅಂತ ತಾನೇ ನಾವು ಇಷ್ಟೆಲ್ಲ ಕಷ್ಟ ಪಡ್ತಾ ಇರೋದು. ಗರ್ಭಿಣಿಯರಿಗೆ ಎಲ್ಲರಿಗೂ ನಾವು ಸಹಾಯ ಮಾಡ್ತೀವಿ, ಏನು ಮನೋ ಒಳ್ಳೆ ಉದ್ದೇಶದಿಂದ ಸಹಾಯ ಮಾಡ್ತೀವಿ. ಆದರೆ ಅದೇ ಇದು ಅಂತ ಆಗಲ್ವಲ್ಲ ಸರ್. ನಮಗೂ ಮನೆ ಮಕ್ಕಳು ಎಲ್ಲ ಇರ್ತಾರೆ. ಕೂಲಿ ಮಾಡೋರು ದಿನಕ್ಕೆ 500 ರೂಪಾಯಿ ಸಂಪಾದನೆ ಮಾಡ್ತಾರೆ. ನಮ್ಗೆ ಏನ್ ಬರುತ್ತೆ? ತಿಂಗಳಿಗೆ ಒಂದ್ ಸತಿ ಗರ್ಭಿಣಿ ಜೊತೆಯಲ್ಲಿ ಹೋದ್ರೆ 9 ತಿಂಗಳಿಗೆ 10 ಸತಿ ಹೋಗ್ಬೇಕು ಗರ್ಭಿಣಿಯರ ಜೊತೆಯಲ್ಲಿ. ಏನಕ್ಕೆ ಸಾಕಾಗುತ್ತೆ ಸರ್? ಬರೋ ಬಸ್ ಚಾರ್ಜಿಗೆ ಸಾಕಾಗಲ್ಲ ನಮ್ಗೆ ಬರೋ ಸ್ಯಾಲ್ರಿ. ಸಿದ್ದರಾಮಯ್ಯ ಸರ್ ಅವ್ರ ಮನೆಯಲ್ಲಿ ಕೆಲಸ ಮಾಡೋರ್ಗೆ 15,000 ಕೆಲಸ ಸ್ಯಾಲ್ರಿ ಕೊಡ್ತಾರೆ, 20-30 ಸಾವಿರ ಕೊಡ್ತಾರೆ. ನಮ್ಗೆ ಎಲ್ಲಿಂದ ಸಾಕಾಗುತ್ತೆ 5,000?
KS Narayanaswamy, ENewsTV, Chikkaballapur.